ಇದು ಬಿ ಕೆ ಹರಿಪ್ರಸಾದ್ ಅವರು ನನ್ನ ಮೇಲೆ ಮಾಡಿರ್ತಕ್ಕಂಥ ಅಲಿಗೇಷನ್, ನನಗೆ ಅವರಿಂದ ಆಗಿರ್ತಕ್ಕಂಥ ತೊಂದರೆ ಇದು.
ಮಗ ಹಿಂದಕ್ಕೆ ಬಾ ಒಂಚೂರು.
ಈಗೇನು ಇಲ್ಲಿ ತಗೊಳ್ಳಲ್ಲ ಅಂದ್ರೆ ಸೈಬರ್ ಕ್ರೈಮಿಗೆ ಕೊಡಿ.
ಇಲ್ಲಿ ತಗೊಳ್ಳಲ್ಲ ಅಂದ್ರು. ಇದಕ್ಕೆ ನಾನು ಅಕ್ಲೇಜ್ಮೆಂಟ್ ಕೊಡಿ ಅಂತ ಕೇಳ್ತಿದ್ದೀನಿ ಕನಿಷ್ಠ.
ಇಲ್ಲಿ ತಗೊಳ್ಳಲ್ಲ, ಸೈಬರ್ ಕ್ರೈಮ್ ಕೊಡಿ ಅಂತ.
ಹಾಂ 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 ನಿಮ್ಮ ಮೇಲೆ ಕೇಸ್ ಆಗಿದೆ, ನೀವು ಅಲ್ಲಿ ಕ್ಲಾರಿಫಿಕೇಶನ್ ಕೊಡಿ, ನಿಮ್ಮ ದೂರು ನಾವು ತಗೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ನಾನೇ ಕ್ಲಾರಿಫಿಕೇ ಕ್ಲಾರಿಫಿಕೇಶನ್ ನಾನು ಕೊಟ್ಕೊಂತೀನಿ ನನಗೆ ನೋಟಿಸ್ ಬಂದಮೇಲೆ. ಹೇಗೆ ಕೋಮು ಸಂಘರ್ಷ ಅಥವಾ ಧಾರ್ಮಿಕ ಭಾವನೆಗೆ ಧಕ್ಕೆ ಅಂತ ಬಂದರೆ ಇಲ್ಲೆಲ್ಲ ಸೆಕ್ಷನ್ ಇಲ್ಲ, ಸೈಬರ್ ಕ್ರೈಮಿಗೆ ಕೊಟ್ಟಿರೋದು ಎರಡೇ ಸೆಕ್ಷನ್ನು, ಅದರಲ್ಲಿ ನಾವು ಏ ಸರ್ ಬಂದಾಗಿಂದ ಇದೇ ಆಗಿರೋದು, ಯಾಕೆ ಸೈಬರ್ ಕ್ರೈಮಿಗೆ ಹೋಗಿ ಅನ್ನೋದಾದರೆ ಮಹಿಷ ದಸರಾ ಟೈಮಲ್ಲಿ Siddaramaiah ನವ್ರದ್ದು ಒಂದು ಫೇಸ್ ಎಡಿಟ್ ಆಗುತ್ತೆ ಸರ್. ಮಹಿಷ ಗೊಂಬೆಗೆ Siddaramaiah ನವ್ರ ಮುಖ ಹಾಕ್ತಾರೆ, ಅದಕ್ಕೆ ಕಂಪ್ಲೇಂಟ್ ಆಯ್ತಲ್ಲ ಸರ್, ಎಫ್ ಐ ಆರ್ ಆಯ್ತಲ್ಲ ಸರ್ ನಾರ್ಮಲ್ ಪೊಲೀಸ್ ಸ್ಟೇಷನಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಅಂತ. ನಮ್ಮವು ಮಾತ್ರ ಆಗಲ್ಲ, ಎಲ್ಲೋ ತುಮಕೂರು ವ್ಯಕ್ತಿಗೆ ಯಾರೋ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಮೆಂಟ್ ಮಾಡಿದಕ್ಕೆ ಎಫ್ ಐ ಆರ್ ಆಯ್ತಲ್ಲ ಸರ್, ಇದೇ ಕಾಂಗ್ರೆಸ್ನ I T cell ಮಾಡಿಸ್ತಲ್ಲ ಸರ್, ನಮ್ದು ಯಾಕಾಗಲ್ಲ? ಈಗ ಹಾಕಿರೋದು ನಿಜ ತಾನೆ? ಇದು ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ, ಈ ಎರಡು ಪೋಸ್ಟ್ ಹಾಕಿರೋದು ನಿಜ ತಾನೇ? ಅವರು ಎಲ್ಲಿಂದ ಬಂತು ಈ ಸ್ಕ್ರೀನ್ ಶಾಟು? ಎನ್ಕ್ವೈರಿ ಮಾಡಿ ನೀವು ಅವ್ರನ್ನ. ಈಗ ಅವ್ರು ಮಾಡಿರೋ ಕಂಪ್ಲೇಂಟ್ ಮುಖಾಂತರ ಎನ್ಕ್ವೈರಿ ಮಾಡಿದ್ರೆ Puneeth Kerehalli ಅವ್ರನ್ನ ಕರೀತಾರೆ. Puneeth Kerehalli ಅವ್ರು ಏನ್ರಿ ಇದು, ಇದು ನೀವು ಮಾಡಿದ್ದೀರೇನ್ರಿ? ಇಲ್ಲ ಸರ್, ಅದು ನಂಗೆ ಗೊತ್ತಿಲ್ಲ. ಆಯ್ತು ಹೋಗ್ರಿ, ಹಾಂ ಕ್ಲಿಯರ್ ಬಿ ರಿಪೋರ್ಟ್, Puneeth Kerehalli ಇದನ್ನು ಮಾಡಿಲ್ಲ, ಅಷ್ಟು ಸಾಕಾ? ಅದು ನ್ಯಾಯನ ನನಗೆ? ಪ್ರತಿ ಬಾರಿ ಹಿಂಗೆ ಆಯ್ತಲ್ಲ, ಗುಂಡ ಕಾಯ್ದೆ ಹಾಕಿದಾಗ್ಲೂ ರಿವೋಕ್ ಮಾಡಿದ್ರಿ. ಗುಂಡ ಅಂದಕ್ಕೆ ನೀವು ಹೇಳಿದ್ರಲ್ಲ, ಅದಕ್ಕೆ ಆಧಾರಗಳೇನು? ಮಾಡಿದ ಆರೋಪಗಳಿಂದ ನುಗುಚ್ಕೊಳ್ಳುತ್ತೀರಲ್ಲ. ನಾವು ಮತ್ತಿಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸ್ಬೇಕಾಗತ್ತಷ್ಟೇ, ಇಲ್ಲೇ ಕುತ್ಕೊಳ್ತೀವಿ.
ಇರೋ ಇರಪ್ಪ.
ಈ ರೀತಿ ಇಷ್ಟು ಅಂತ ನೀವೇ ಕೇಳಿ ನಮಗೆ ನ್ಯಾಯ ಕೊಡಿಸ್ಬೇಕು, ಮಾಧ್ಯಮ ಮಿತ್ರರೇ ನ್ಯಾಯ ಕೊಡಿಸ್ಬೇಕಪ್ಪ ನಮಗೆ. ಈಗ ನೀವು ಕೈ ಹಿಡಿದ ಇನ್ಯಾರು ಕೈ ಹಿಡಿತಾರೆ ಹೇಳಿ?